ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಎಲ್ಲರೂ ಖುಷಿಯಾಗಿರ್ಬೇಕು, ಆ ಖುಷಿ ಕಾರಣ ನಾವಾಗಿರ್ಬೇಕು. ನಮ್ಮ ಒಂದು janasnehi ತಂಡ ಹಸಿದವರ ಮನೆ ಬಾಗಿಲಿಗೆ ಅಂತ ಒಂದು ಅದ್ಭುತವಾದಂತಹ ಕೆಲಸವನ್ನ ಮಾಡಲಿಕ್ಕೆ ಮುಂದಾಗಿದೆ. ಇವತ್ತು ಸರಿಸುಮಾರು ಮುನ್ನೂರ ಐವತ್ತು ಮೂಟೆಗಳನ್ನ ಕೂಲಿ ಕಾರ್ಮಿಕರು, ರಸ್ತೆ ಬದಿಯಲ್ಲಿ ಗುಡಿಸಲಾಕೊಂಡಿರುವಂಥವ್ರು, ಅಸಹಾಯಕರು, ಅನಾಥರು, ಕಷ್ಟದಲ್ಲಿರ್ತಕ್ಕಂಥವರ ಮನೆ ಬಾಗಿಲಿಗೆ ತಲುಪಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಈ ಒಂದು ಅದ್ಭುತ ಕೆಲಸ ನಿಮ್ಗೆ ಇಷ್ಟ ಆದ್ರೆ ನೀವು ಕೂಡ ಸಹಾಯ ಮಾಡ್ಬೋದು. ನೀವು ಕೊಡುವಂತ ಒಂದು ರೂಪಾಯಿ ಕೂಡ ಸಾಕಷ್ಟು ಜನರು ಹೊಟ್ಟೆ ತುಂಬಿಸುತ್ತೆ ಅನ್ನೋದನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ದಯವಿಟ್ಟು ಸಹಾಯ ಮಾಡಿ. ಎಲ್ಲರಿಗೂ ಒಂದೊಂದು ಕೆಜಿ ದುಡ್ಡು, ಒಂದೊಂದ್ ಮೂಟೆ ದುಡ್ಡು, ಎರಡೆರಡು ಸಾವಿರ ರೂಪಾಯಿ ನೋಟು.
ಒಂದೊಂದ್ ಮೂಟೆ ಮಗನ್ ಕೊಡ್ರಿ, ಬಡವ್ರ ಇವ್ ಎಲ್ಲಾರು ಬಡವ್ರ ಇದ್ದೀವಿ ಏರಿದಾಗ.
ಆ ಹೌದಾ? ದುಡ್ಡು ಕೊಟ್ರೆ ಓಕೆನಾ?
ಏ ದುಡ್ಡು ಬೇಡಪ್ಪ, ಏನಾದ್ರು
ನಾನು ಎರಡೆರಡು ಸಾವಿರ ರೂಪಾಯಿ ನೋಟ್ ತಂದಿದ್ದೀನಿ,
ನಮ್ಗೆ ದುಡ್ಡು ಕೊಡಿ.
ಹಂಗಂತೀರಾ? ಹಂಗಾರೆ ಏನ್ ಬೇಕು?